ನಮ್ಮ ಸರ್ಗಳಿದ್ದಾರೆ, ಅದಕ್ಕೆ ನಾವು ಹೋಗಿಲ್ಲ, ಇಲ್ಲೇ ನಿಂತಿದ್ದೀವಿ ಕಳ್ಳರ ಥರ. ನಾನು ಮಾತಾಡ್ತಿರೋದು ನೋಡಿ, ಇಲ್ಲಿ ನಮ್ಮ ಅಕ್ಕ ನಗ್ತಾ ಇದ್ದಾರೆ. ಸದ್ಯಕ್ಕೆ ಸಖತ್ತಾಗಿ ಮಳೆ ಬರ್ತಿದೆ. ನಾವ್ ಯಾವಾಗ ಎಲ್ಲಿ ತಿನ್ಬೇಕು ಅಂತ ಹಣೆಯಲ್ಲಿ ಬರ್ದಿರುತ್ತಂತೆ, ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಓಕೆ, ಟೈಮ್ ಇವಾಗ ಕೊಡು, ಟೈಮ್ ಎಷ್ಟು ನೋಡೋಣ ಫ್ರೆಂಡ್ಸ್. ಟೈಮ್ ಇವಾಗ 12:45 AM. ನಾನು ಮಾತ್ರ ಅಸೈನ್ಮೆಂಟ್ಸ್ ಬರೀತಿದ್ದೀನಿ, ಇನ್ನು ಇಷ್ಟಿದೆ. ನಾನೊಬ್ಬನೇ ಅಲ್ಲ, ನಮ್ಮ ಫ್ರೆಂಡು ಕೂಡ ಬರೀತಾ ಇದ್ದಾರೆ. ಏನಪ್ಪ ವಿಷಯ ಅಂದರೆ, ನಾಳೆ ಒಂದು ಸ್ವಲ್ಪ ಅಸೈನ್ಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಬೇಕು. ಅದಕ್ಕೆ ಇಷ್ಟು ದಿನ ಆರಾಮಾಗಿ ಕೂತಿದ್ದು ಇವಾಗ ಬರೀತಿದ್ದೀವಿ. ನೋಡೋಣ ಎಷ್ಟೆಷ್ಟು ಬರೆದು ಎಷ್ಟೆಷ್ಟು ಸಬ್ಮಿಟ್ ಮಾಡ್ತೀವಿ ಅಂತ ನಾಳೆ ಗೊತ್ತಾಗುತ್ತೆ. ಬೆಳಿಗ್ಗೆ ಕಾಲೇಜ್ಗೆ ಹೋಗ್ಬಿಟ್ಟು ನಿಮಗೆ ಫ್ರೆಶ್ ಆಗಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾನು ಮಲ್ಕೊಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಮಲ್ಕೊಳಕ್ಕೆ ಹೋದರೆ ಇನ್ನೊಂದು ಮಗ ಇನ್ನೂ ಬರಿತಾ ಇದ್ದಾನೆ. ನೀವು ರಾತ್ರಿ ಎಲ್ಲ ಯಾಕೆ ಬರಿತಿದ್ದೀರಾ ಅಂತ ಕೇಳ್ಕೋದ್ರೆ, ನಾವು ಏನಪ್ಪ ಮಾಡ್ತೀವಿ ಅಂದರೆ, ಯುದ್ಧ ಸಮಯದಲ್ಲಿ ಶಸ್ತ್ರಾಭ್ಯಾಸ ಮಾಡಿ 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 ಅಭ್ಯಾಸ ಆಗೋಗ್ಬಿಟ್ಟಿದೆ ಜೀವನದಲ್ಲಿ. ನಾಳೆ ಸಬ್ಮಿಷನ್ ಅಂದರೆ ನಾವು ಇವತ್ತೇ ಬರೆಯೋದು. ಏನು ಇವತ್ತು ಕಂಪ್ಲೀಟ್ ಆಗಿಲ್ಲ, ನಮ್ಮ ತಾಯಣೆ ನಾಳೆ ನಾವು ಸಬ್ಮಿಟ್ ಮಾಡಲ್ಲ. ಆದರೂ 1 ಗಂಟೆ ತನಕ ಬರ್ದಿದ್ದೀವಿ ನಾವು, ಬಿಲ್ಡಪ್ ಅಷ್ಟೇ. ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ಹೇಳೋದು. Okay, see you tomorrow. Good night, bye. Sachin, good morning. ಬೆಳಿಗ್ಗೆ 6 ಗಂಟೆಗೆ ಎದ್ದು ಒಂದಿಷ್ಟು ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವಾಗ ಬೆಳಿಗ್ಗೆ ಬರೆಯೋಕ್ಕಾಗ್ತಿಲ್ಲ, ಮುಖನೂ ತೊಳೆದಿಲ್ಲ ನೋಡಿ. ಬೆಳಿಗ್ಗೆ ಎದ್ದು ಜಾಸ್ತಿ ಬರೆಯೋಕ್ಕಾಗಲ್ಲ. ಒಂದು 4 ಪೇಜ್ ಬರ್ದಿದ್ದೀನಿ. ಓಕೆ, ಇನ್ನು ತುಂಬ ಇದೆ ಗುರು. ನೋಡಿ, ಓ ಮೈ ಗಾಡ್, ಸಖತ್ತಿದೆ ಬರೆಯೋದು. But okay okay, tiffin ಮಾಡೋಣ ಅಂತ ಆಚೆ ಹೋಗ್ತಿದ್ದೀವಿ. Let's go. ಏನಂದ್ರೆ ಬೆಳಿಗ್ಗೆ ಇವಾಗ ಒಂದ್ 8, ಒಂದು 10 ಗಂಟೆ ಆಗಿದೆ ಅನ್ಸುತ್ತೆ. ಅಣ್ಣ ಏ ಇಲ್ಲ, ನಾವು ಬರ್ಬೇಕು ನಿಮ್ಮ ಹಿಂದೆ. ಆಕ್ಚುಲಿ ಮಳೆ ಮಾತ್ರ ಬ್ಯೂಟಿಫುಲ್ ಆಗಿ ಬರ್ತಿದೆ. ಆಯ್ ಮಚ್ಚೆ ಬಾರ್ಲಾ, ಬರಲ್ವಾ? ನೋಡ್ರಿ ಮಳೆ ಜಿಟರ್ ಆಗ್ತಿದೆ. ವೆದರ್ ಬೆಳಿಗ್ಗೆ ಬೆಳಿಗ್ಗೆನೆ. ನಮ್ಮ ಹಾಸ್ಟೆಲ್ ಅಲ್ಲಿ ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಗಾಡಿ ಫ್ರೆಂಡ್ಸ್, ನಮ್ಮ ಕಡೂರಲ್ಲಿ ಇವಾಗ ಸದ್ಯಕ್ಕೆ ಸಖತ್ತಾಗಿ ಮಳೆ ಬರ್ತಿದೆ. ವೆದರ್ ಈ ತರ ಇದೆ, ಮಳೆ ಏನಿ ಬರ್ತಾನೆ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ವೆದರ್. ಈ ವೆದರಲ್ಲಿ ಏನು ಮಾಡಕ್ ಮನ್ಸ್ ಬರಲ್ಲ ಕಣ್ರಿ, ಸುಮ್ಮನೆ ಬೆಡ್ಶೀಟ್ ಹಚ್ಕೊಂಡ್ ಮಲ್ಕೋಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡ್ತೀರಾ, ಈ ತರ ಫ್ರೆಂಡ್ಸ್ಗಳೆಲ್ಲ ಇರ್ತಾರಲ್ಲ, ಅವ್ರ ಜೊತೆ ಮಾತಾಡ್ಬೇಕು ಅನ್ಸುತ್ತೆ ಅವಾಗ ಅವಾಗ, ಅದಕ್ಕೆ ಬಂದ್ಬಿಡ್ತೀವಿ. ಹಲೋ ಮಿಸ್ಟರ್, ಬನ್ನಿ ಹೋಗೋಣ. ಸೊ ಗಾಯ್ಸ್, ಹಂಗೆ ಸಿಟಿ ತಿರ್ಗಾಡ್ತಿದ್ವಿ ಟಿಫನ್ ಮಾಡೋಣ ಅಂತ. ಆದ್ರೆ ಒಳ್ಳೆ ಟಿಫನ್ ಇಲ್ಲೇ ಸಿಕ್ಬಿಡ್ತು. ಸದ್ಯಕ್ಕೆ ನಾವೀಗ ದೊಡ್ಡಪೇಟೆಯಲ್ಲಿ ಇದೀವಿ. ಯಾಕಂದ್ರೆ ಇಲ್ಲಿ ಏನೋ ತೇರ ಮಚ್ಚ, ಇಲ್ಲಿ ತೇರ್ ನಡೀತಿದೆ ಆಯ್ತಾ, ಅದಕ್ಕೆ ಎಲ್ರಿಗೂ ಟಿಫನ್ ಕೊಡ್ತಿದ್ದಾರೆ ನೋಡಿ ಇಲ್ಲೇ. ಅದಕ್ಕೆ ನಾವು ಕೂಡ ಬಂದು ಒಳ್ಳೆ ಟಿಫನ್ ತಿಂತಿದೀವಿ. ಅದು ಹೆಂಗೆ ಅಂದ್ರೆ, ಹಣೆ ಬರದಲ್ಲಿ ಮನೆಯಲ್ಲಿ ಬರ್ದಿರುತ್ತಂತೆ ಯಾವಾಗ ಎಲ್ಲಿ ತಿಂತೀವಿ ಅಂತ ನಾವು. ಏಮಚ್ಚ, ನಾವು ಯಾವಾಗ ಎಲ್ಲಿ ತಿನ್ಬೇಕು ಅಂತ ಹಣೆಯಲ್ಲಿ ಬರ್ದಿರುತ್ತಂತೆ, ಅದಕ್ಕೆ ಇಲ್ಲಿ ಬಂದಿದ್ದೀವಿ. ಸ್ವಾಗತ. ಸೊ ಈಗ ನಿಮಗೆ ತೇರು ತೋರಿಸ್ತೀನಿ ರೀ. ತೇರು ಕೂಡ ರೆಡಿ ಆಗಿದೆ. ಅಲ್ಲಿ ಕಾಣಿಸ್ತಿದ್ಯಲ್ಲ ಅದೇ ನೋಡಿ ತೇರು. ಸೊ ಫ್ರೆಂಡ್ಸ್, ನಾವೀಗ ಜೂನಿಯರ್ ಕಾಲೇಜಿಗೆ ಬಂದಿದ್ವಿ. ಏನಂದರೆ ಡಾಟಾ ಕಲೆಕ್ಷನ್ ಇತ್ತು, ಅದಕ್ಕೆ ಕಾಲೇಜಲ್ಲಿ ಇದ್ದೀವಿ ಇವಾಗ. ಇಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಎಲ್ಲ ಮುಗಿಸಿ ನಿಮಗೆ ಆಮೇಲೆ ತೋರಿಸ್ತೀನಿ. ಸದ್ಯಕ್ಕೆ ಒಂದಿಷ್ಟು ಡಾಟಾ ಕಲೆಕ್ಟ್ ಮಾಡಬೇಕು, ಅದಕ್ಕೆ ಬಂದಿದ್ದೀವಿ. ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಗಾಯ್ಸ್, ಇವಾಗ ಗರ್ಲ್ಸ್ ಕಾಲೇಜಿಗೆ ಬಂದಿದ್ದೀವಿ. ಅಲ್ಲಿ ಜೂನಿಯರ್ ಕಾಲೇಜಲ್ಲಿ ಒಂದು ಡಾಟಾ ಕಲೆಕ್ಷನ್ ಆಯಿತು, ಈಗ ಸೆಕೆಂಡ್ ಒನ್ ಇಲ್ಲಿದೆ. ಸೊ ಇಲ್ಲಿ ಡಾಟಾ ಕಲೆಕ್ಟ್ ಆದಮೇಲೆ ನಿಮಗೆ ಫ್ರೀ ಆದಮೇಲೆ ಸಿಗ್ತೀನಿ. ಇಲ್ಲೆಲ್ಲ ಫೋನ್ ಯೂಸ್ ಮಾಡೋದು ಅಷ್ಟೊಂದು ಸರಿ ಬರಲ್ಲ, ವೀಡಿಯೋ ಮಾಡೋದು, ಓಕೆನಾ? ಡಾಟಾ ಕಲೆಕ್ಷನ್ಗೆ ಹೋಗಿದ್ವಿ. ಹಾಂ, ಓಕೆನಾ? ಸೊ ನೋಡಿ, ಕರೆಕ್ಟಾಗಿ ಯೂನಿಫಾರ್ಮಲ್ಲಿ ಹಾಕೊಂಡು ಹೋಗ್ಬೇಕು, ಇಲ್ಲಾಂದರೆ ಡಾಟಾ ಕಲೆಕ್ಷನ್ ಮಾಡೋಕ್ಕೆ ಅವರು ಬಿಡಲ್ಲ. ನೋಡಿ, ಈ ಥರ ಎಲ್ಲ ಡಾಟಾ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀವಿ. ನೋಡಿ, ಈ ಥರ ಇದೆ. ನಾನು ಮಾತಾಡ್ತಿರೋದು ನೋಡಿ, ಇಲ್ಲಿ ನಮ್ಮ ಅಕ್ಕ ನಗ್ತಾ ಇದ್ದಾರೆ. ಇವ್ರು ಕ್ಯಾಮ್ರಾ ಮುಂದೆ ಎಲ್ಲ ಏನಂದ್ರೆ ನಾವು ಈ ಥರ ಫೋನ್ ಹಿಡ್ಕೊಂಡು ಮಾತಾಡ್ತಿದ್ರೆ ಹೊರಗಿಂದ ನೋಡೋರು ನಗ್ತಾರೆ, ಏನ್ ಮಾಡೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ಇವಾಗ ನಾವು ಇದೇ ಗೆಟಪ್ ಅಲ್ಲಿ ನಮ್ಮ ಹಳೆ ಕಾಲೇಜ್ಗೆ ಹೋಗ್ತಿದೀವಿ. ಯಾಕಪ್ಪ ಅಂದ್ರೆ ಇವೊಂದೊಂದು ಅಡ್ಮಿಷನ್ ಮಾಡಿಸ್ಬೇಕು, ಕಾಲೇಜ್ ಅಡ್ಮಿಷನ್, ಅದಕ್ಕೆ ಹೋಗ್ತಾ ಇದೀವಿ.
ನಾಳೆ ಲಾಸ್ಟ್ ಡೇಟ್ ಇದೆ.
ನಾಳೆ ಲಾಸ್ಟ್ ಡೇಟ್ ಇದೆ, ಅದಕ್ಕೆ ಇವತ್ತು ಅಡ್ಮಿಷನ್ ಆಗೋಕೆ ಹೋಗ್ತಾ ಇದೀವಿ. ನಾವು ಯಾವಾಗಲೂ ಹಂಗೆ ಗುರು. ಇರಪ್ಪ, ಹೊಸ ಪ್ಯಾಂಟು ಒಳ್ಳೆ ಆಗ್ಬಿಡ್ತು. ಅವ್ನ ಅಡ್ಮಿಷನ್ ಆಗೋಕೆ ಕಳಿಸಿದೀವಿ. ಅಲ್ಲಿ ನಮ್ಮ ಸರ್ಗಳಿದ್ದಾರೆ, ಅದಕ್ಕೆ ನಾವು ಹೋಗಿಲ್ಲ, ಇಲ್ಲೇ ನಿಂತಿದ್ದೀವಿ ಕಳ್ಳರ ಥರ. ಆಯ್ತು, ಒಂದು ಆನ್ಲೈನ್ ಅಪ್ಲಿಕೇಶನ್. ಮಳೆ ನೋಡಿದ್ರೆ ಡ್ರಿಸಲ್ ಲೈಟಾಗಿ. ಸೊ ನಜಿ, ಯಾವಾಗಾದ್ರೂ ನಾವು ಒಳಗಡೆ ಇದ್ದಾಗ ಮಳೆ ಬರಲ್ಲ, ಆಚೆಗಡೆ ಬಂದರೆ ಮಳೆ ಬರುತ್ತಪ್ಪ.
ಇಲ್ಲ ಅಂದ್ರೆ
ಕಾಲೇಜಲ್ಲಿ ಒಂದು ಅಡ್ಮಿಷನ್ ಆಗಲಿಲ್ಲ, ಸಖತ್ ಮಳೆ ಬರ್ತಿದೆ. ಇಲ್ಲಿ ನೋಡಿ, ಆಚೆ ಹೋಗೋಕ್ಕೂ ಬಿಡ್ತಿಲ್ಲ, ಅದಕ್ಕೆ ಸುಮ್ಮನೆ ಇಲ್ಲೇ ಕೂತಿದ್ದೀವಿ. ಮಳೆ ಮಾತ್ರ ಬಿಡ್ತಾನೆ, ಬಿಡಂಗೆ ಕಾಣಿಸ್ತಿಲ್ಲ. ಹಾಸ್ಟೆಲ್ಗೆ ಬಂದು ಹಾಸ್ಟೆಲಲ್ಲಿ ಮಾಡಿರೋ ಅನ್ನ ಸಾಂಬಾರು ಊಟ ಮಾಡ್ತಿದ್ದೀನಿ. ಜಸ್ಟ್ ಇವಾಗ ನೋಡಿದ್ರೆ ಆಚೆ ಮಳೆ ಬರ್ತಿತ್ತು ನೋಡಿ, ಇವಾಗ ಬಿಸಿಲು ಬರ್ತಿದೆ. ವೆದರ್ ಮಾತ್ರ ಸಖತ್ತಾಗಿ ಚೇಂಜ್ ಆಗ್ತಿದೆ ಆಗಾಗ. ಅನ್ನ ಸಾಂಬಾರು ಉಪ್ಪಿನಕಾಯಿ. ಓಕೆ, ಈಗ ಊಟ ಮಾಡೋಣ. ಊಟ ಮಾಡಿ ಆಮೇಲೆ ಮುಂದೆ ಸ್ವಲ್ಪ ಬರೆಯೋದು ಕಂಟಿನ್ಯೂ ಮಾಡೋಣ. ಎಲ್ಲ ಮಲಗಿದ್ದಾರೆ, ಡಿಸ್ಟರ್ಬ್ ಮಾಡಬಾರ್ದು. ಓಕೆ.